ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna T ವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಜೀ ವಾಹಿನಿಯಲ್ಲಿ ಇತ್ತೀಚೆಗೆ ಆರಂಭವಾದ ಕರ್ಣ ಧಾರಾವಾಹಿಯು ಮೊದಲ ವಾರ ಪಡೆದುಕೊಂಡ ಟಿ ಆರ್ ಪಿ ಎಷ್ಟು ಮತ್ತು ಈ ಧಾರಾವಾಹಿ ಹೇಗಿದೆ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಕರ್ಣ ಧಾರಾವಾಹಿನ ಇಷ್ಟಪಡೋದಾದರೆ ಈ ವಿಡಿಯೋಗೆ ತಪ್ಪದೇ ಬಂದು ಲೈಕ್ ಮಾಡಿ. ರಮೇಶ್ ಇಂದಿರಾ ಅವರ ನಿರ್ದೇಶನದಲ್ಲಿ, ಶ್ರುತಿ ನಾಯ್ಡು ಅವರ ನಿರ್ಮಾಣದಲ್ಲಿ ಮೂಡಿಬರುತ್ತಿರುವ ಕರ್ಣ ಧಾರಾವಾಹಿಯು ಆರಂಭದಲ್ಲೇ ಉತ್ತಮ ಓಪನಿಂಗನ್ನೇ ಪಡೆದುಕೊಂಡಿದೆ. ಸ್ವಲ್ಪ ತಡವಾಗಿ ಬಂದರೂ ಸಹಿತ ಒಳ್ಳೆಯ ಓಪನಿಂಗನ್ನು ಕರ್ಣ ಧಾರಾವಾಹಿಯು ಪಡೆದುಕೊಂಡಿದೆ ಎಂದೇ ಹೇಳಬಹುದು. ಕಿರಣ್ ರಾಜ್ ಅವರು ನಾಯಕರಾಗಿ, ಭವ್ಯಗೌಡ ಮತ್ತು ನಮೃತ ಗೌಡ ಅವರು ನಾಯಕಿಯರಾಗಿ ಕಾಣಿಸಿಕೊಂಡ ಈ ಧಾರಾವಾಹಿಯು ಮೊದಲ ವಾರವೇ ಹತ್ತು ಪಾಯಿಂಟ್ ಎರಡರಷ್ಟು ಟಿ ಆರ್ ಪಿಯನ್ನು ಪಡೆದುಕೊಳ್ಳುವುದರ ಮುಖಾಂತರ ದಾಖಲೆಯನ್ನೇ ನಿರ್ಮಾಣ ಮಾಡಿದೆ ಎಂದೇ ಹೇಳಬಹುದು. ಈ ಹಿಂದೆ ಜಿ ವಾಹಿನಿಯ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ, ಜೊತೆ ಜೊತೆಯಲ್ಲಿ ಧಾರಾವಾಹಿ ಮತ್ತು ನಾಗಿನಿ ಟು ಧಾರಾವಾಹಿ ಪಡೆದುಕೊಂಡಿತ್ತು. ಆ ನಂತರ ಅತಿ ಹೆಚ್ಚು ಟಿ ಆರ್ ಪಿಯನ್ನು ಪಡೆದುಕೊಂಡ ಧಾರಾವಾಹಿಗಳ ಲಿಸ್ಟ್ನಲ್ಲಿ ಕರ್ಣ ಧಾರಾವಾಹಿಯು ಸೇರಿಕೊಂಡಿದೆ ಎಂದೇ ಹೇಳಬಹುದು. ಈ ಧಾರಾವಾಹಿಯಲ್ಲಿ ಯಾರೂ ಹೊಸಬರು ಇಲ್ಲ. ಹೀಗಾಗಿ ಎಲ್ಲರ ಮುಖ ಪರಿಚಯ ಪ್ರೇಕ್ಷಕರಿಗೆ ಇರುವ ಕಾರಣಕ್ಕಾಗಿ ಈ ಧಾರಾವಾಹಿಯನ್ನು ಪ್ರತಿಯೊಬ್ಬರು ವೀಕ್ಷಣೆ ಮಾಡೇ ಮಾಡಿರುತ್ತಾರೆ. ಕಿರಣ್ ರಾಜ್ ಅವರೇ ನಾಯಕರಾಗಿರುವ ಕಾರಣಕ್ಕಾಗಿ ಅತಿ ಹೆಚ್ಚು ಅಭಿಮಾನಿಗಳು ಸಹಿತ ಈ ಧಾರಾವಾಹಿಗೆ ಒಲಿದು ಬಂದಿದ್ದಾರೆಂದೇ ಹೇಳಬಹುದು. ಕರ್ಣ ಧಾರಾವಾಹಿಗೆ ಹತ್ತಕ್ಕೆ ನೀವು ಎಷ್ಟು ಅಂಕಗಳನ್ನು ನೀಡುತ್ತೀರಿ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.